ಸಿಗರೇಟ್ ತಂದು ಕೊಡದೇ ಇದ್ದದಕ್ಕೆ ಸಿಟ್ಟಾಗಿ ಬೈಕ್ಗೆ ಕಾರು ಗುದ್ದಿಸಿ ಹತ್ಯೆಯನ್ನ ಮಾಡಿರುವಂಥ ಘಟನೆ ಬೆಂಗಳೂರಿನಲ್ಲಿ ನಡೆದಿರೋದು. ಕೇವಲ ಸಿಗರೇಟ್ ತಂದು ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಈ ಅಟ್ಯಾಕ್ ಆಗಿರೋದು. CCTV visuals ಎಲ್ಲ ಸಿಕ್ಕಿದೆ. ಆ ವಿಜುವಲ್ಸ್ ಎಲ್ಲ ನೋಡಿ, ಇದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಸೊ ಅದ್ರ ಬಗ್ಗೆ ಅಪ್ಡೇಟ್ ಇದೆ. ಏನು ಅಪ್ಡೇಟ್ ಅಂತ ನಾವು ನೋಡೋದಾದ್ರೆ, ಕಾರು ಚಾಲಕ ಪ್ರತೀಕ್, ಸಂಜಯ್ ಹಾಗೂ ಚೇತನ್ ತೆರಳ್ತಾ ಇದ್ದ ದ್ವಿಚಕ್ರ ವಾಹನಕ್ಕೆ ಕಾರಿನಿಂದ ಡಿಕ್ಕಿ ಹೊಡೆದಿರುವಂತಹ ಭೀಕರ ದೃಶ್ಯ CCTV ಕ್ಯಾಮೆರಾದಲ್ಲಿ ಸೆರೆ ಆಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ದ್ವಿಚಕ್ರ ವಾಹನಕ್ಕೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಸವಾರರಾದಂಥ ಸಂಜಯ್ ಮತ್ತು ಚೇತನ್ ದ್ವಿಚಕ್ರ ವಾಹನ ಸಮೇತ ಅಂಗಡಿ ಒಂದರಲ್ಲಿರುವಂಥ ಲಿಂಕ್ ಶಟರ್ಗೆ ಡಿಕ್ಕಿ ಹೊಡಿತು ಕೆಳಗೆ ಬೀಳ್ತಾರೆ. ಈ ವೇಳೆ ಸಂಜಯ್ ಪ್ರಜ್ಞೆಯನ್ನ ಕಳೆದುಕೊಂಡಿದ್ದಾರೆ. ಹಿಂಬದಿ ಸವಾರ ಚೇತನ್ ಕಾರಿನ ಬ್ಯಾನೆಟ್ ಮೇಲೆ ಎಗರಿ ಬಿದ್ದು ಗಾಯಗೊಂಡಿದ್ದಾರೆ. ಈ CCTV ದೃಶ್ಯಾವಳಿಯನ್ನು ಆಧರಿಸಿ ಪೊಲೀಸರು ಪ್ರತೀಕ್ನನ್ನ ಬಂಧಿಸಿದ್ದಾರೆ. ಘಟನೆ ದಿನವೇ ಕಾರು ಚಾಲಕ ಪ್ರತೀಕ್ ವಿರುದ್ಧ ಕೊಲೆಗೆ ಯತ್ನ ಪ್ರಕರಣ ದಾಖಲಾಗಿತ್ತು. ಇದೀಗ ಸಂಜಯ್ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿರೋದ್ರಿಂದ ಕೊಲೆ ಪ್ರಕರಣವಾಗಿ ಪರಿವರ್ತಿಸಿ ಕಾರು ಚಾಲಕ ಪ್ರತೀಕ್ನನ್ನ ಬಂಧಿಸಲಾಗಿದೆ. ಈ ಘಟನೆಯಲ್ಲಿ ಪ್ರತೀಕ್ನನ್ನ ಪತ್ನಿಯ ಪಾತ್ರದ ಬಗ್ಗೆಯೂ ಕೂಡ ತನಿಖೆ ಮುಂದುವರೆದಿದೆ ಅಂತ ದಕ್ಷಿಣ ವಿಭಾಗದ DCP ಹೇಳಿದ್ದಾರೆ. ಪ್ರತೀಕ್ ಪತ್ನಿ ಕೂಡ ಇದ್ರಂತೆ, ಹಾಗಾಗಿ ಅವ್ರ ಪಾತ್ರ ಏನು ಅಂದ್ರೆ, ಈ ಗುದ್ದು ಗುದ್ದು ಅಂತ ಏನಾದರೂ ಹೇಳಿದ್ರ, ಕಾರ್ ಸ್ಟಾರ್ಟ್ ಮಾಡು ಅಂತ ಏನಾದರೂ ಹೇಳಿದ್ರ, ಅವ್ರ ಪ್ರಚೋದನೆ ಏನಾದರೂ ಕೊಟ್ಟಿದ್ರ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ರು. ಇನ್ನು ಟೀ ಕುಡಿತಾ ಇದ್ರಂತೆ, ಈ ಸಂದರ್ಭದಲ್ಲಿ ಸಿಗರೇಟ್ ಸೇವಿಸ್ತಾ ಇದ್ರಂತೆ. ಅಪರಿಚಿತ ಪ್ರತೀಕ್ ಹಾಗೂ ಪತ್ನಿ ಕಾರಿನಲ್ಲಿ ಅಲ್ಲಿಗೆ ಬಂದಿದ್ದಾರೆ. ಈ ವೇಳೆ ಪ್ರತೀಕ್ ಕಾರಿನೊಳಗೆ ಕುಳಿತು ಚೇತನ್ಗೆ ಉದ್ದೇಶಿಸಿ ಸಿಗರೇಟ್ ತಂದು ಕೊಡುವಂತೆ ಕೂಗಿದ್ದಾನೆ. ಇದರಿಂದ ಕೋಪಗೊಂಡ ಚೇತನ್ ನಾನ್ ಸಿಗರೇಟ್ ತಂದು ಕೊಡಲ್ಲ ಅಂದಿದ್ದಾರೆ. ಇದರಿಂದ ಕೋಪಗೊಂಡ ಪ್ರತೀಕ್ ಕಾರಿಂದ ಇಳಿದು ಚೇತನ್ ಜೊತೆಗೆ ವಾಗ್ವಾದಕ್ಕೆ ಮುಂದಾಗಿದ್ದಾನೆ. ಟೀ ಕುಡಿದು ಸಂಜಯ್ ಮತ್ತು ಚೇತನ್ ಮನೆಗೆ ವಾಪಸ್ ಹೊರಟಿದ್ದಾರೆ. ಟೀ ಅಂಗಡಿಯಿಂದ ಸುಮಾರು 200 ಮೀಟರ್ ಮುಂದಕ್ಕೆ ಬೈಕ್ ಚಲಾಯಿಸಿ ಯೂಟರ್ನ್ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ. ಆಗ ಕಾರು ಚಾಲಕ ಪ್ರತೀಕ್ ಹಿಂದಿನಿಂದ ವೇಗವಾಗಿ ಕಾರು ಚಲಾಯಿಸಿ ಉದ್ದೇಶಪೂರ್ವಕವಾಗಿ ಸಂಜಯನ್ನ ಚಲಾಯಿಸ್ತಿದ್ದಂಥ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾನೆ ಅನ್ನೋದು ಹೇಳಲಾಗ್ತಿದೆ. ನೋಡಿ, ಇವ್ರು ಯಾರೋ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರೋ ಇವ್ರಿಗೆ ಗೊತ್ತಿಲ್ಲ. ಇವ್ರ ಕಾರಲ್ಲಿ ಕುತ್ಕೊಂಡು ಸಿಗರೇಟ್ ತಗೋಬಾರೋ ಅಂತ ಹೇಳಿದ್ದಾರೆ. ಯಾರ್ಯಾರಿಗೂ ನಾನು ಯಾಕೆ ತಂದು ಕೊಡಬೇಕು? ಸ್ನೇಹಿತರಾದರೆ ಅದೊಂದು ಲೆಕ್ಕಾಚಾರ ಆಯಿತು, ನಾನು ತಗೊಬರ್ತೀನಿ, ಈ ಸತಿ ನಾನು ಕೊಡಿಸ್ತೀನಿ, ಮುಂದಿನ ಸತಿ ನೀನು ಕೊಡಿಸು, ಅವಾಗ ನಾನು ಹೋಗಿದ್ದೆ ಇವಾಗ ನೀನು ಹೋಗು ಅಂತ ಏನೋ ಡೀಲಿಂಗ್ ಮಾಡ್ಕೊಂಡಿರ್ತಾರೆ ಈ ಸ್ನೇಹಿತರುಗಳು. ಬಟ್ ಪರಿಚಯನೇ ಇಲ್ಲ. ಯಾರೋ ಒಬ್ಬ ಕಾರಲ್ಲಿ ಬಂದು ನಿಂತ್ಕೊಳ್ತಾನೆ ಅವನ ಹೆಂಡತಿ ಜೊತೆಗೆ, ಹೋಗಿ ಸಿಗರೇಟ್ ತಗೋಬಾ ಅಂತ ಇನ್ನೊಂದು ಯಾವುದೋ ವ್ಯಕ್ತಿಗೆ ಹೇಳ್ತಾನೆ. ಅವ್ನು ಯಾಕೆ ಹೋಗಬೇಕು ಅದನ್ನು ಅವ್ರು ಪ್ರಶ್ನೆ ಮಾಡಿದ್ದಾರೆ. ನಾನು ಯಾಕೆ ಹೋಗಲಿ ಅಂತ ಅಷ್ಟಕ್ಕೆ ಸಿಟ್ಟಾಗಿ ಈ ರೀತಿಯಾಗಿ ಮಾಡಿರೋದು. ಬೆಂಗಳೂರಿನಲ್ಲಿ ಎಂತೆಂಥ ಘಟನೆಗಳು ನಡೀತಿದೆ ಅಂತ ನೋಡಿ. ಜನರ ಹತ್ರ ಮಾತಾಡೋಕ್ಕೆ ಭಯ ಆಗತ್ತೆ. ಯಾರಾದರೂ ಏನಾದರೂ ಹೇಳಿದ್ರೆ ಮಾಡಲ್ಲ ಅನ್ನೋಕ್ಕೂ ಭಯ ಆಗುತ್ತೆ, ಮಾಡ್ತೀವಿ ಅಂತ ಹೇಳೋಕ್ಕೂ ಭಯ ಆಗತ್ತೆ. ಈ ರೀತಿಯಾಗಿ ಕೋಪಗೊಳ್ತಾರ, ಈ ರೀತಿಯಾಗಿ ಸೇಡ್ ತೀರಿಸ್ಕೊಳ್ತಾರ. ತಂದ್ಕೊಡಲ್ಲ ಅಂತ ಅಂತ ಅಂದ್ರು ಅಂತ ಅವರೇ ಹೋದರೆ ಆಯಿತು, ಅದನ್ನ ಬಿಟ್ಟು ಜೀವನೇ ತೆಗಿತಾರೆ ಅಂತ ಅಂದರೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಆಗಲೇಬೇಕು ಅನ್ನುವಂಥ ಆಗ್ರಹ ಕೂಡ ಆಗಿತ್ತು. ಇದೀಗಾಗಲೇ ಪೊಲೀಸರು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲ, ನಾವು ಅರೆಸ್ಟ್ ಮಾಡಿದ್ವಿ, ಮುಂಚಿತವಾಗಿ ಕೇಸ್ ದಾಖಲಾಗಿತ್ತು, ಈಗ ಚಿಕಿತ್ಸೆ ಫಲಕಾರಿ ಆಗದೆ ಅವರು ಸಾವನ್ನಪ್ಪಿರೋದ್ರಿಂದ murder case ಅಂತ ನಾವು ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ.